ಗೋವಾದಲ್ಲಿ ನಡೆದಿದೆ ಘನಘೋರ ದುರಂತ. ಬೆಂಕಿಯ ಕೆನ್ನಾಲಗೆಗೆ ಇಪ್ಪತ್ಮೂರು ಮಂದಿ ಸಜೀವ ದಹನ. ನೈಟ್ ಕ್ಲಬ್ನಲ್ಲಿ ನಡೆಯಿತು ಭೀಕರ ಅಗ್ನಿ ಅವಘಡ. ಪ್ರವಾಸಿ ತಾಣವನ್ನೇ ಬೆಚ್ಚಿ ಬೀಳಿಸಿದ ಅಗ್ನಿಸ್ಫೋಟ. ಕಳೆದ ನಡುರಾತ್ರಿಯಲ್ಲಿ ಗೋವಾದ ಬಾಗಾ ಬೀಚ್ ಬಳಿ ಇರೋ ಅರ್ಪೊರಾದಲ್ಲಿರೋ ಬಿರ್ಚ್ ಬೈ ರೋಮಿಯೋ ಲೇನ್ನಲ್ಲಿ ಭಾರೀ ಅಗ್ನಿಸ್ಫೋಟ ನಡೆದಿದೆ. ಈ ಅಗ್ನಿಸ್ಫೋಟದಲ್ಲಿ ಇಪ್ಪತ್ಮೂರು ಜನ ಬೆಂಕಿಯ ಜ್ವಾಲೆಗೆ ಸಿಕ್ಕಿ ಸಜೀವವಾಗಿ ದಹನಗೊಂಡಿದ್ದಾರೆ. ಐವತ್ತಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸಾವಿನ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆಯೂ ಇದೆ ಎಂದು ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. ಈ ಘಟನೆಗೆ ಸಿಲಿಂಡರ್ ಸ್ಫೋಟವೇ ಕಾರಣ ಎಂದು ತಿಳಿದು ಬಂದಿದೆ. ಮಧ್ಯರಾತ್ರಿಯಿಂದ ಬೆಳಗಿನ ಜಾವದ ತನಕ ಪೊಲೀಸರು ಹಾಗೂ ಅಗ್ನಿಶಾಮಕ ದಳದವರ ಕಾರ್ಯಾಚರಣೆ ನಡೆದಿದೆ. ಬೆಂಕಿಯ ಸ್ಫೋಟಕ್ಕೆ ಬಲಿಯಾದವರಲ್ಲಿ ಹೆಚ್ಚಿನವರು ಕ್ಲಬ್ನ ಸಿಬ್ಬಂದಿಯಾಗಿದ್ದಾರೆಂದು ತಿಳಿದು ಬಂದಿದೆ. ಜೊತೆಗೆ ಅನೇಕ ಪ್ರವಾಸಿಗರು ಈ ದುರಂತಕ್ಕೆ ಬಲಿಯಾಗಿದ್ದಾರೆ. ಸ್ಥಳಕ್ಕೆ ಧಾವಿಸಿದ ಗೋವಾ ಮುಖ್ಯಮಂತ್ರಿ ಅಗ್ನಿ ಅನಾಹುತದ ಬಗ್ಗೆ ತುರ್ತು ಕ್ರಮ ಕೈಗೊಳ್ಳುವುದಕ್ಕೆ ಸೂಚಿಸಿದ್ದಾರೆ. ಗಾಯಾಳುಗಳಿಗೆ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ನಡೆಸಲಾಗುತ್ತಿದೆ.
जिनकी डेथ हो चुकी है, उनके प्रति संवेदना मैं व्यक्त करता हूँ। गोवा सरकार की तरफ से पूरी उसकी इंक्वायरी की जाएगी और जो जो कल्प्रिट इसमें हैं, जो जो उनको बिहाइंड the bars किया जाएगा।
ನಿನ್ನೆ ವೀಕೆಂಡ್ ಆಗಿರೋದ್ರಿಂದ ಸಹಜವಾಗಿಯೇ ಕ್ಲಬ್ನಲ್ಲಿ ಹೆಚ್ಚು ಜನ ಸೇರಿದ್ದರು. ಸದ್ಯಕ್ಕೆ ಇದು ಸಿಲಿಂಡರ್ ಸ್ಫೋಟ ಎಂದು ಮೇಲ್ನೋಟಕ್ಕೆ ಕಂಡು ಬಂದಿದ್ದರೂ ಪೊಲೀಸರು ಹೆಚ್ಚಿನ ತನಿಖೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಬಸ್, ಕಾರು, ವಾಹನಗಳು ಸೇರಿದಂತೆ ಅಗ್ನಿ ದುರಂತಗಳೇ ಹೆಚ್ಚಾಗಿ ನಡೆಯುತ್ತಿದೆ. ಇದು ಜಲಪ್ರಳಯದ ಜೊತೆಗೆ ಅಗ್ನಿ ಪ್ರಳಯದ ಮೂಲಕ ಮನುಷ್ಯನ ದುರಾಸೆ ಹಾಗೂ ಪ್ರಕೃತಿಯ ಮೇಲಿನ ದೌರ್ಜನ್ಯಕ್ಕೆ ಮುನಿದ ಪ್ರಕೃತಿ ನೀಡ್ತಾ ಇರೋ ಸಂದೇಶವಾಗಿರಬಹುದೇ ಅನ್ನೋದು ಯೋಚಿಸಬೇಕಾದ ವಿಚಾರ.